ಇವನು ಪಿಂಟು ಮಾಸ್ತರ್ ಹೆಂಗಾಗ್ಯದ ಗೊತ್ತ? ಏ ಪಿಂಟು ಮಾಸ್ತರ್ ಬಂದಿನಿ.
ಹೌದ್ ಹೌದ್.
ಅರೇ ಪಿಂಟು, ನಿನ್ನ ಗಂಟು ಹೊಡಿಲಕ್ಕೆ ಬಂದಾನ ಮಾಮ ಇವತ್ತು, ನಿನ್ನ ಗಂಟು ಹೊಡಿಲಾಕ.
ಆಹಾ, ಕೆಂಚು ಮಾಮ ಅಯ್ಯೋ ಬಾಬು ಕೆಂಚು ಮಾಮ.
ಮೂರು ತಿಂಗಳ ಯಾರ ಕಾರ್ಯಕ್ರಮಕ್ಕಾದ್ರೂ ಹೋಗಿಲ್ಲ, ಮೂರು ತಿಂಗಳ ಇವತ್ತು ಮುದ್ದ ನಿನ್ನ ಸಂಬಂಧ ಈ ಟೇಜಿಗೆ ಏರಿ ನೀವ.
ಹೌದಾ, ಮಂಡ್ಯಾಗ ಕುರಿ ತರಬಿ ಬಂದೇವ್ ನಾವು.
ಮೊನ್ನೆ ಬೇನೂರ್ ಮಾಮ ಬುರುಗ ಹೋಗ್ಯಾನ ನಿನಗ, ಇವತ್ತು ಕೆಂಚು ಮಾಮ ಬುರುಗ ತೆಗಿತಾನೆ ನಿನ್ನ.
ಹೌದಾ? ಆಹಾ,
ಯಾಕೆ ಕೇಳ್ರಿ?
ಯಾಕ್ರಿಪ್ಪ?
ಸುಮ್ಮ ಕುರಿ ಕೈದ ಹೈರಾಣಾಗಿ ಬಂದು ಕೆಂಚು ಮಾಸ್ತರ್ ಮನ್ಕೊಂಡಾನ, ಮನಗಿದ ಗಂಡಗೆ ಎಬ್ಬಿಸಿ ಮೂಲ ಮಾಡ್ಕೊಳಕತ್ತಾರೆ.
ಆಹಾ, ಸುಮ್ಮನೆ ಹೇಳಿಲ್ರಿ ಕುರಿ ಹಾಲ್ನಾಗ ಮರಿ ಜಾಸ್ತಿ, ಮುಂದಿನ ನಾನು ಹೇಳೋದಿಲ್ರಿ. ಆಹಾ
ನೀ ಯಾವಾಗ ಕೆಂಚು ಮಾಸ್ತರ್ ಸುಮ್ಮ ಕುರಿ ಕಾಯ್ದು ಬಂದು ಮನ್ಕೊಂಡ, ನಿನ್ ಎಬ್ಬಿಸಿದ್ ನೋಡು, ಈ ಕುರಿ ಹಾಲಿನ ಪವರ್ ಇಳಿತನ ಬಿಡಂಗಿಲ್ಲ ನೀನು.
ಆಹಾ, ಹೌದಾ ಹೌದಾ, ಬರ್ರಿ.
ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ.
ಹೌದಾ, ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ ಅಪ್ಪಕ್ಕ.
ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ.
ಹೌದು ಹೌದು
ಕುರಿ ನಡೀತಿರ್ತಕ್ಕಂಥ ದಾರಿ ಒಳಗ ಮುಳ್ಳಿಲ್ಲ, ಈ ಶಿವನಿಗೆ ಕುರುಬ ಮಾತಾಡ್ತಿರ್ತಕ್ಕಂಥ ಮಾತಿನೊಳಗ ಸುಳ್ಳಿಲ್ಲ ಅಂತ.
ಹೌದು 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 ಹೌದು
ಜರ ನೀ ಇವತ್ತು ಅಕ್ಕ ಮಾದೇವಿ ಮೈ ಮೇಲೆ ರೋಮ್ ಅಂತಕ್ಕಂಥ ಬರೀ ಮಾಡ್ಕೊಳ್ಳಾರ ಹೋಗ್ಯಾಳತ್ತ ನಾ ಅಂದಿದ್ದ ಪುರಪ ನೀ ತೋರಿಸಿದಂದ್ರ ನಾ ಮುಗಿಸಿದ ರೊಕ್ಕ ನಿನಗ.
ಹೌದು
ಜರ ನಾ ರೋಮ ಮರಿ ಮಾಡ್ಕೊಂಡು ಹೋಗ್ಯಾಳ ಅನ್ನುವಂತ ಮಾತು ಹೇಳಿದನೆ ಅಂದ್ರ ನೀ ಅಟ್ಟ ಮುಗಿಸಿದ ರೊಕ್ಕ ನನಗ.
ಹೌದು. ಸುಳ್ಳೆಯಲ್ಲಿ ಡಬ್ಬಿ ಬಾರಿಸಿ ಗುಬ್ಬಿ ಹೆಬ್ಬಿಸಿ ಹೋಗೋ ಕೆಲಸ ಆಗಿರಬಾರ್ದು.
ಯಾಕಂತ ಕೇಳಿದ್ರ ಸುಮ್ಮ ನಾಲ್ಕು ಕುರಿ ಕಾಯ್ದಂಗಲ್ಲ ಅಂತ ಇನ್ನೊಂದು ಮಾತು ಹೇಳ್ತೀನಿ, ಕುರಿ ಕಾಯೋರು ಕಂಡಾಳ ಘಾಟಿನ ದಾರಿ ಯಾವನಿಗೆ ಸಿಕ್ಕಿದಿಲ್ಲ.
ಆಹಾ, ಏನ್ರಿಪ್ಪ?
ಎಷ್ಟೋ ಮಂದಿ ದುರ್ಮಿಂಜ್ ಹಚ್ಚಿ ನೋಡಿದ್ರು, ಬ್ರಿಟಿಷರು ಬಂದು ದುರ್ಮಿಂಜ್ ಹಚ್ಚಿ ನೋಡಿದ್ರು ಕೂಡ ಕಂಡಾಳ ಗೇಟಿನ ದಾರಿ ಸಿಕ್ಕಿದಿಲ್ಲ.
ಹೌದಾ? ಆಹಾ, ಹೌದು ಹೌದು ಹೌದು.
ಎಲ್ಲಾ ದುರ್ಮಿಂಜ್ ಹಚ್ಚಿ ನೋಡಿ ಬ್ಯಾಸತ್ತ ಬ್ಯಾಸತ್ತ ಬಿಟ್ಟು ಹೋದ್ರ. ಅವಾಗ ಕೊನೆಗೆ ಕುರಿ ಕಾಯ್ತಿದ್ದ ಅಲ್ಲೇ ಕುರುಬ ಸಿಂಗೋರ ಬಂದು ಕೇಳ್ತಾರ, ಯಾಕಪ್ಪ ನೀವು ಎಲ್ಲಿದಿಂದ ಬಂದಿರಿ, ಎಷ್ಟು ದಿನ ಆಯ್ತು ನೀವು ತಿರುಗಾಡ್ಲಕತ್ತೀರಿ, ಏನು ಕಾರಣಕ್ಕಾಗಿ ಬಂದಿರುತ್ತೆ ಕುರುಬ ಸಿಂಗೋರವ ಕೇಳಿದಾಗ ಅವಾಗ ಸಿಂಗೋರವ ಹೇಳ್ತಾರಪ್ಪ, ನಾವು ಈ ಕಂಡಾಳ ಘಾಟಿನಾಗ ದಾರಿ ತೆಗಿಬೇಕಾಗ್ಯಾದ, ಆ ದಾರಿ ತೆಗಿಬೇಕಂತ ಬಂದೆವು, ಅವ್ರೆ ನಮಗ ಒಟ್ಟ ದಾರಿ ಸಿಗಲಾಗ್ಯದ ಅಂತ ಹೇಳಿದ್ರು.
ಆಹಾ, ಏನಂತ? ಹೌದು. ಆಹಾ, ಹೌದು ಹೌದು.
ಅವ್ರು ಯಾವಾಗ ದಾರಿ ಸಿಗಲಾಗ್ಯದ ಅಂದಾಗ ನೀರು ಏನು ದಾರಿ ತೋರಿಸಿ ಏನಂದ ಅಲ್ಲೇ ಕುರಿ ಮೇಯಿಸ್ತಿರ್ತಕ್ಕಂಥ ಕುರುಬ ಸಿಂಗೋರವ್ರು ಹೇಳ್ತಾರೆ, ಆಯ್ತು ಈ ಕಂಡಾಳ ಗೇಟಿನ ದಾರಿ ತೋರಿಸ್ತೇನೆ ಅಂತ.
ಏನಂತ? ಹಾ ಹಾ,
ಯಾರು ಯಕೋಚಿತ ಕುರಿ ಕಾಯ, ಬರೇ ನಾಲ್ಕು ಕುರಿ ಕಾಯ್ದಂಗ ಅಂದಿದೆ, ಕುರಿ ಕಾಯವ್ರು ಹೊರತು ಇಲ್ಲಿ ಕೇಳ.
ಹೌದು ಹೌದು.
ಅವಾಗ ಇಲ್ಲಿ ದಾರಿನ ತೋರಿಸ್ತೀನಿ ಅಂತ ಹೇಳಿದಾಗ ಅವಾಗ ಯಾಕಾಗಲ್ಲ ತೋರ್ತ ತಿಳ್ಕೊಂಡ ಬ್ರಿಟಿಷರೆಲ್ಲ ಸಿಂಗೋರವ ಹೇಳಿದ್ರು.
ಹಾ ಹಾ,
ಏನ್ ಹೇಳ್ತಾರೆ ಸಿಂಗೋರವ?
ಏನಂತ?
ಮುಂದೆ ಮುಂದೆ ನನ್ನ ಕುರಿಗಳು ಹೆಂಗ್ ಹೋಗತ್ತಾವ ಹಂಗ ಹಿಂದಿಂದ ಸುಣ್ಣದ ಗೆರೆ ಹಾಕೋತ್ತ ಬೆನ್ ಹತ್ತು ಅಂತ ಹೇಳೋದು.
ಹೌದು ಹೌದು ಹೌದು
ಬೆನ್ ಹತ್ತ ಅಂತ ಹೇಳಿದಾಗ ಅವಾಗ ಮುಂದೆ ಸಿಂಗೋರವ ಮುಂದಾದ ಸಿಂಗೋರವನ ಕುರಿ ಹೊಂಟು, ಸಿಂಗೋರವನ ಕುರಿ ಹೆಂಗ್ಯಾಂಗ ಹೋಗ್ತಾವ ಹಂಗ ಹಿಂದಿಂದ ಸುಣ್ಣದ ಗೆರಿ ಹಾಕೋತ ಹೋದ್ರು.
ಹೌದು ಹೌದು.
ಮುಂದೆ ದಾರಿ ಸಿಕ್ತು. ಅದಕ್ಕೆ ಬಳಗಾನೂರು ನಂದನ ಮಾರೋ ಪದ ಬರದಾನ.
ಹೌದ.
ಕಂಡಾಳ ಗೆಟ್ಟಿನ ದಾರಂಗ ಸಿಕ್ತು ದುರ್ಮಿಂಜ ಹಚ್ಚಿ ಇಂಜಿನಿಯರ್ ಸೋತ. ಕಂಡಾಳ ಗೆಟ್ಟಿನ ದಾರಂಗ ದುರ್ಮಿಂಜ ಹಚ್ಚಿ ಇಂಜಿನಿಯರ್ ಸೋತ.
ಸಿಕ್ಕುತ್ತ
ಪೂಜಾರಿ ಹೇಳಿದ ಕುರಕಾಯುತ
ಪೂಜಾರಿ ಹೇಳಿದ ಕುರಿ ಕಾಯುತ್ತ
ಗೆರೆ ಹಾಕಿ ನಾನು ಬೆನ್ನು ಬೆನ್ನು ಹತ್ತು.
ಬೆತ್ತ. ಹೌದು ಹೌದು.
ಇದು ಕುರಿ ಕಾಯ್ದಿರ್ತಕ್ಕಂಥ ಶಿಂಗುರೋವ ಹೇಳದಂಗ ಸುಣ್ಣದ ಗೆರೆ ಹಾಕಿದ್ರು ಕಂಡಾಳ ಗೆಟ್ಟಿನ ದಾರಿ ಸಿಗುತ್ತ.
ಹೌದ.
ದಾರಿ ಸಿಕ್ಕ ಬಳಕ ಅವಾಗ ಕುರುಬ ಸಿಂಗರವ ಕೇಳ್ತಾರಪ್ಪ, ನಾವಿಷ್ಟೆಲ್ಲ ದೂರದಿಂದ ಹಚ್ಚಿ ನೋಡಿದ್ರು ಕೂಡ ದಾರಿ ಸಿಕ್ಕಿದಿಲ್ಲ, ನಮಗ ದಾರಿ ತೋರಿಸಿದೆ ಅಂದ್ರೆ ನಿನ್ನ ಉಪಕಾರ ಬಾಳಿತ್ತು ಕರೆ, ನಿನಗೆ ಯಾನು ಕೊಡು ಮತ್ತು ಕೇಳಿದ್ರು.
ಅವಾಗ ಏನಂದ್ರಿಪ್ಪ ಶೃಂಗಾರ ಮುತ್ತ?
ಅವಾಗ ಸಿಂಗೋರವ ಮತ್ತೆ ಹೇಳ್ತಾನೆ, ನನಗ ಬೆಳ್ಳಿ ಕೊಡಬೇಡ್ರಿ, ಬಂಗಾರ ಕೊಡಬೇಡ್ರಿ, ಆಸ್ತಿ ಕೊಡಬೇಡ್ರಿ, ಅಂತಸ್ತು ಕೊಡಬೇಡ್ರಿ, ನನಗೆ ಏನೂ ಬೇಕಾಗಿಲ್ಲ, ನನಗ ಏನು ಬೇಕು ಅಂತ ಕೇಳಿದ್ರೆ ನಮಗ ಸ್ವತಂತ್ರ ಕೊಡ್ರಿ, ಸ್ವತಂತ್ರ ಅಂತ.
ಹಾ ಹಾ. ಹೌದು ಹೌದು.
ಎಲ್ಲರ್ಕ ಮೊದಲ ಸ್ವತಂತ್ರ ಕೇಳೋರು ಯಾರು? ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕದ, ನಮ್ಮ ಭಾರತಕ್ಕೆ ಸ್ವತಂತ್ರ ಕೊಡತ್ತ ತಿಳ್ಕೊಂಡು ಕೇಳಿದವ ಯಾರಂತ ಕೇಳಿದ್ರೆ ಕುರುಬ ಸಿಂಗರವ.
ಹೌದು ಹೌದು.
ಯಾವಾಗ ಕುರಿ ಕಾಯ್ತಿರ್ತಕ್ಕಂಥ ಎಬ್ಬಚಿತ್ತ ಕುರುಬ ಭಾರತಕ್ಕೆ ಸ್ವತಂತ್ರ ಕೇಳ್ತಾನಂದ್ರ ಇವನಿಗೆ ಸೋತ ನಾವು ಇವನಿಂದ ನಾವು ತಿಳ್ಕೊಂಡ ದಾರಿ ತೆಗೆದೀವಿ ಅಂತ ಕೇಳಿದ್ರೆ ಬ್ರಿಟಿ ಬ್ರಿಟಿಷರ ಕುಲ ಕಮಾನ ಅಂತ ತಿಳ್ಕೊಂಡ ಕುರುಬ ಸಿಂಗರವ ಸ್ವಾತಂತ್ರ್ಯ ಕೇಳ್ತಾನಂತ ಗುಂಡಿಟ್ಟು ಕೊಂದ್ರು ಹೇಳಿ ಬ್ರಿಟಿಷರು.
ಹಾ ಹೌದು ಹೌದು ಹೌದು.
ಮತ್ತಿದು ಕುರಿ ಕಾಯೋರು ಮಾಡಿದ್ದಲ್ಲ.
ಹೌದಾ, ಇದು ಕುರಿ ಕಲರ್ ಪವರ್ ಐತ್ರಿಪ್ಪ ಇದು.
ಏನೋ ಮಾಸ್ತರ, ಶಾಣೆ ಪಿಂಟಪ್ಪ ಶಾಣೆ ಪಿಂಟಪ್ಪ ಅನ್ನೋ ದೊಡ್ಡ ಶಾಣೆ ಆಗಿ ಬಿಟ್ಟಿದಪ್ಪ ನೀವು. ಸುಮ್ಮನೆ ಯೂಟ್ಯೂಬ್ನ್ಯಾಗ ಹವಾ ಮಾಡ್ಲಕತ್ತಿದ್ದ ಕರೆ ನಿನ್ನ ಬಲ್ಲಿ ಯಾನು ಗಂಡಿಲ್ಲ.
ಹೌದು, ಶಾಣೆ ಶಾಣೆ ಶೇಂಗಾ ಬಳ್ಳೊಳ್ಳಿ ಹಾಕ್ಲತ್ತಾರ ಅವ್ರು.
ಇನ್ನೊಂದು ಮಾತು ಮಾತಾಡಿದ್ರು ಆಗಲೇ.
ಏನ್ ಮಾತಾಡ್ಯಾರಿಪ್ಪ?
ಏನು ಮಾತು ಮಾತಾಡಿದ್ವಿ ಅಂತ ಕೇಳಿದ್ರೆ, ಸಿದ್ಧ ಮಾಳಪ್ಪ ಹುಲಿ ಹಾಲು ತರ್ಲಕ್ಕ ಹೋದಂತ ಸಂದರ್ಭದೊಳಗೆ ಇಲ್ಲೆಲ್ಲ ಹಿರಿಯರಿಗೆ ಗುರುತದ, ನಾವೇನು ಬಾಳ್ ಹೇಳುದು ಬೇಕಾಗಿಲ್ಲ.
ಹೌದು
ಸಿದ್ಧ ಮಾಳಿಂಗರಾಯ ಹುಲಿ ಹಾಲು ತರ್ಲಕ್ಕ ಹೋದಂತ ಸಂದರ್ಭದೊಳಗೆ ಮಾಳಪ್ಪ ಹೋದಾಗ ಹುಲಿ ಹಾರಿ ಬತ್ತು ಅಂತ ತಿಳ್ಕೊಂಡು ಒಂದು ಮಾತಾಡಿದ.
ಹೌದು ಹೌದು.
ಆ ಹುಲಿಗೆ ಬಂಡಾರ ಮಾಳಪ್ಪ ಹೊಡೆದಾನ ಅಂದ್ರೆ ಏನು ಶರ್ಪಿಗೆ ಹೊಡೆದಾನೋ ಏನು ಹುಲಿಗೆ ಹೊಡೆದಾನ, ಏನು ಪದ ಬರ್ದಾವ ಹುಚ್ಚು ಏನು ಹಾಡೋರ್ ಹುಚ್ಚು?
ಮತ್ತೇನು ಹುಲಿ ಕಣ್ಣಾಗ ಹೊಡೆದಾರ ಏನ್ ಹುಲಿ ಬಾಯಾಗ ಹೊಡೆದಾರ ಅಂತಂದಾರ್ರಿ ಅವ್ರು.
ಏ ಹುಚ್ಚಿ, ಪದದ ಪ್ರಾಸರ ಕೇಳಿದಿಲ್ಲ ನೀವು.
ಹಾ ಹೌದ.
ಸುಮ್ಮ ಮಾತಾಡೋದಾದ್ರ ಮಾತಾಡೋದು, ಯಾವ ಧ್ಯಾನದಾಗ ಬಂದು ಮಾತಾಡ್ಲಕತ್ತೀರಿ?
ಹೌದ್.
ಯಾವಕ್ಕ ಹೆಣ್ಮಗಳನ್ನು ಒತ್ತ ಗಂಡನ ಜೋಡ ಜಗಳಾಡ್ಕಿಸಿಂದ ಆಧಾರ್ ಕಾರ್ಡ್ ತಂದು ಬಸ್ಸಿಗೆ ಹತ್ತಿದಳತ್ತೆ.
ಹಾ ಹೌದ್ ಹೌದು.
ಬಸ್ಸಿಗೆ ಹತ್ತಾನೆ, ಯಾವ ಎಲ್ಲಿಗೆ ಹೋಗ್ಬೇಕು ನೀ ಅಂತ ಕೇಳ.
ಹಾ
ಎಲ್ಲಿಗೆ ಹೋಗ್ಬೇಕಂದ್ರೆ ಮನ್ಯಾಗ ನನ್ನ ಗಂಡಿಗೆ ಹೇಳಿಲ್ಲ, ನಿನಗೇನ್ ಹೇಳಿ ಅನ್ನೋ.
ಹೌದು.
ಹಂಗ ಯಾವ ಗುಂಗಿನ್ಯಾಗ ಬಂದಿದ್ದು ಮಾಸ್ತರ?
ಹೌದಾ, ಗಿಣಿ ಗುಂಗ್ಯಾಗ ಬಂದಾರ್ರಿ ಇವ್ರು, ಗಿಣಿ ಗುಂಗ್ಯಾಗ.
ವಿಷಯ ಬಿಡಿಸಬೇಕಾದ್ರೂ ಬಹಳ ಎಚ್ಚರದಿಂದ ವಿಷಯ ಬಿಡಿಸ.
ಹಾ ಹಾ ಅಪ್ಪಿ.
ಹುಡುಗಾಟ ಹೆಚ್ಚಿದಿ ಮಗಳ ಯಾರ ಮೂವರು ಮಾತಾಡ್ದ ನೀ ಏನು ಕೇಳಿದ ವಿಷಯ?
ಹೌದ.
ಶರ್ಪಿಗೆ ಕಣ್ಣು ಮಾಳಪ್ಪ ಹುಲಿ ಹಾಲ ತರ್ಲಾಕ ಹೋದಾಗ ಹೊಡೆದ ಕಣ್ಣು ಕಳೆದಾನಂತ ಕೇಳಿದಾರ.
ಹೌದ.
ಪಾಂಡವರ ಕೋಟೆ ಪುಷ್ಪ ತರಲಾಕ ಮಾಳಿಂಗರಾಯ ಹೋದಾಗ ಅವಾಗ ಯಾರ ಸ್ವರೂಪಿನ ಕಣ್ಣು ಕಳೆದಿದ್ರು?
ಹೌದು
ಇದಕ್ಕೆ ಅನ್ನೋದು ಉಲ್ಟಾ ಪಲ್ಟಿ ಅಂತ ಹೇಳಿ ನನಗ.
ಹೌದು, ಕೆಲಸ ಆಗಿಲ್ಲ ಅಪ್ಪಿನಿ ನಿನ್ನ.
ನಿನಗ ಉಲ್ಟಾ ಪಲ್ಟಿ ಅಂತ ಇದಕ್ಕೆ ಅನ್ನೋದು ನೀ ಪಕ್ಕ ಬ್ಯಾಸಿಗೆ ಹುಟ್ಟಿರ್ಬೇಕಂತ ನೀ ಪಿಟ್ಟು ಮಾಸ್ತರ್, ಅದಕ್ಕೆ ಹಿಂಗದ ನೀವು.
ಹೌದು ಹೌದು, ನೀವೆಲ್ಲ ಮಾತಾಡ್ಲಿಕತ್ರಿ ಕರೆ ಸರ್, ಅವ್ರು ಬಂದ್ರಿ ಮುಂದೆಲ್ಲ ಹಿಂದೆ ನೋಡ್ರಿ, ಮೊದಲೇ ಹೇಳ್ತೀನಿ.
ವಿಷಯ ಎಲ್ಲಿ ಕೇಳಾಕತ್ತಿದಿ? ಏನು ವಿಷಯದ? ಇಲ್ಲಿ ಎಲ್ಲರನ್ನು ಹುಚ್ಚ ತಿಳ್ಕೊಂಡಿದಿ ಅತ್ತರ್ಗದವ್ರು.
ಹೌದ್.
ಹಾಲ ಮತದ ವಿಷಯ ಅತ್ತರ್ಗ ಅಡಿಯಪ್ಪ ಮುತ್ತ ಜಗತ್ತಿನೊಳಗ ಬಿರುವು ಪಡ್ಕೊಂಡು ಹೋದ ಇಂಡಿಯಾ ತಾಲೂಕಿನಾಗ ಅಂತ ಕೇಸರಿ ಬೆಳೆದಿರ್ತಕ್ಕಂಥ ಊರು ಹತ್ತರಗ ಐತಿ.
ಹೌದು, ಪುಣ್ಯಭೂಮಿ ಪುಣ್ಯಕ್ಷೇತ್ರ ತರ್ಗ ಊರದಿದು.
ಜಾಡಿ ಒಳಗಿನ ಮಾತ ಜಾಡಿಸಿ ಹೇಳ್ತಾನ ಹುಲಜಂತಿ ಅಡಿಯಪ್ಪ ಕಟ್ಟಿದ ಕಟ್ಟಮಾಲಿ ಕರ ಏರಿಸಿದವ ಸಾರವಾಡ ಸಿದ್ದಪ್ಪ.
ಹೌದಾ, ಚಾರವಾಡಿ ಸಿದ್ದಪ್ಪ.
ಕಾಳ ಬಿತ್ತದ ಜ್ವಾಳ ಬೆಳೆದನ ಜೇವರ ಗೌಡ ಚನ್ನಬಸಪ್ಪ.
ಆಹಾ, ಚನ್ನಬಸಪ್ಪ.
ಕೋಗಿಲ ಸ್ವರ ತೆಗೆದ ಕುಣದಾಡಿ ಹಾಡುತ್ತಿದ್ದ ಭವನಗರ ನಿಂಗಪ್ಪ.
ಹೌದು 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 ಹೌದು.
ಚಿನ್ನದಂತ ಪದ ಚೆನ್ನಾಗಿ ಹಾಡಿ ಹೋದ ಕನ್ನಮಡಿ ಕೆಂಚಪ್ಪ.
ಆಹಾ, ಕೆಂಚಪ್ಪ.
ಎಳ್ಳು ಹುರಿದಂಗ ಡೊಳ್ಳ ಬಾರಿಸುತ್ತಿದ್ದ ಹತ್ತರಗ ಅಡಿಯಪ್ಪ.
ಹೌದು, ನಮ್ಮ ಹತ್ತರಿಗೆ ಅಡವಪ್ಪ.
ಹಗರ ಮ್ಯಾಲ ತಂದ ಜಿಗುರುವಾಡಿ ಬರುತ್ತಾನ ಆಳಿಗೆ ಪಿಂಟಪ್ಪ. ಹಗಲ ಮಾತಾಡೋಣ ತೊಗಲ ಸುಳಿಯವನ ಶಿವನಿಗೆ ಕೆಂಚಪ್ಪ.
ಹೌದು, ಏನು ಸತ್ತಿದೆ ಮಾಸ್ತರ, ನನಗೆ ಮೆಚ್ಚದ ಇವತ್ತ.
ಅಲ್ಲೋ ಸಾವಿರ ಸುಳ್ಳು ಹೇಳತ್ತ, ಸಾವಿರ ಸುಳ್ಳು ಹೇಳಕತ್ತಾನ. ಮಾಳಪ್ಪ ಹುಲಿ ಹಾಲ ತಂದಿದ್ದು ಮೊದಲು, ಏನ ಪಾಂಡವರು ಕಾಟಿ ಪುಷ್ಪ ತಂದಿದ್ದು ಮೊದಲು, ಇದನ್ನ ತಿಳ್ಕೊಳ್ಳಿ.
ಹೌದ್.
ಮೊದಲು ಬೇಡಿದ್ದು ಹುಲಿ ಹಾಲ ಬೇಡನ ಸಿದ್ಧ ಮಾಳಿಂಗರಾಗ. ಅವಾಗ ಹೊರತೆ ನಿಂಬಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತರ್ಲಾಕ ಹೋದಂತ ಸಂದರ್ಭದೊಳಗ ಸರ್ಪ ಹುಲಿ ಮರಿ ತಿಲ್ಲಾಕ ಬಂದಿತ್ತು.
ಹಾ.
ಮಾಳಿಂಗರಾಯ ತನ್ನ ಬಗಲೊಳಗಿನ ಬಂಡಾರ ಹೊಡೆದ ಸರ್ಪಿನ ಕಣ್ಣು ಕಳೆದಾನ.
ಹೌದ್.
ಅದೇ ಹುಲಿ ಹಾಲ ಗುರುವಿಗೆ ಊಟ ಮಾಡಿಸಿ ಹೊರಗೆ ಹೋಮ ಹೊಡಿ ಗಿಣ್ಣ ಕಾಸಿ ಗುರುವಿಗೆ ಊಟ ಮಾಡಿಸಿ ದೆಮ್ಮಿಟ್ಟ ಪದ ಹಾಡದ ಯಾರು?
ಯಾರಿಪ್ಪ?
ಬೆಡಗಿನ ಹಾಡ ಬುಳ್ಳಪ್ಪ ಹಾಡ್ತಿದ್ದ, ಮಾತಿನ ಮಾಳಪ್ಪ ಹೇಳ್ತಿದ್ದ.
ಹಾ.
ಹಾಡಿ ಮುಂದೆ ಅವಾಗ ಬೇಡನ ಮಾಳಪ್ಪ ಹಳದಾನ ಹೂ ಮಳದಾನ ಸೀತಾಳ ನನಗ ಬೇಸರ ಆಗ್ಯಾವ, ನನಗ ಪಾಂಡವರು ಕೊಟ್ಟಿ ಪುಷ್ಪ ನಾಗರಬಾವಿ ಶೀತಾಳೆ ಬೇಕತ್ತೆ.
ಹಾ. ಹೌದು ಹೌದು ಹೌದು.
ಈಗಿನ ಕಲಿಯಾದ ಬಾಳ ಕೋಡಿ ಬೀರಣ್ಣದೇವರ ಮಾಳಿಂಗರಾಯ ಕಾಡಿ ಕಾಸ ಭಾಗದ ಹೂವ ನಾಗರಬಾವಿ ಸೀತಾಳೆ ಬೇಡಿ ಮನಸ್ಸು ಮಾಡಿ ಕುತ್ತನಲ್ಲೋ ಗುರು ಹಂಬಲ ಮಾಡಿ.
ಹೌದಾ?
ನನ್ನ ತೆಕ್ಕೆಗೆ ಬಿದ್ರೆ ಪಿಂಟಪ್ಪ ನಿಂದು ಹೇಳಾರ್ದೆ ಬೀಳ್ತದ ರಾಡಿ.
ಹೌದು, ರಾಡಿ ರಾಡಿ.
ವಿಷಯ ಕೇಳ ವಿಷಯ
ಕೇಳು ಅಪ್ಪಿ.
ಯಾವಾಗ ಕೇಳದ ಪಾಂಡವರ ಕೋಟೆ ಪುಷ್ಪ ನಾಗರಬಾವಿ ಸಿತ್ತಾಳ ತೋರುತ್ತೇನೆ.
ಆಹಾ.
ಹುಲಿ ಹಾಲು ಬೇಡಿದೆ, ಹುಲಿ ಹಾಲು ತಂದು ಉಡಿಸಿ ನೀನು ಪಾಂಡವರ ಕೋಟೆ ಪುಷ್ಪ ನಾಗರಬಾವಿ ಸಿತ್ತಾಳ ತಂದು ಉಡಿಸುದು ಇದನ್ನೂ ಮಾಡ್ತೀನಿ ಅಂತ ತಿಳ್ಕೊಂಡ ಗುರುವಿಗೆ ಶರಭಾಗ್ಯ.
ಹೌದ್ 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 ಹೌದ್.
ಕರೆ ಪಾಂಡವರ ಕೋಟೆ ಪುಷ್ಪ ತರಲಕ್ಕ ಕಾರಣೇನು? ಆ ಸರ್ಪಿನ ಕಣ್ಣು ಯಾವಾಗ ಮಾಳಿಂಗರಾಯ ಹುಲಿ ಹಾಲಿಗೆ ಹೋದಾಗ ಸರ್ಪಿನ ಕಣ್ಣು ಕಳೆದಿದ್ನೋ ಆ ಸರ್ಪನ ಹೊರಳಾಡ್ತಿತ್ತು ಹನ್ನೆರಡು ವರ್ಷ.
ಹೌದಾ?
ಕಣ್ಣು ಹೋಗಿ ಬಿದ್ದು ಸರ್ಪ ಹೊರಳಾಡ್ತಿತ್ತು. ಆ ಸರ್ಪಿನ ಕಣ್ಣು ಕುಡಿಬೇಕಾಗಿತ್ತ ಮಾಳಪ್ಪ.
ಹೌದ್
ಅದಕ್ಕೋಸ್ಕರವಾಗಿ ಪಾಂಡವರ ಕೊಟ್ಟಿ ಪುಷ್ಪ ನಾಗರಬಾವಿ ಶೀತಾಳ ಮಾಳಪ್ಪಗೆ ಬೇಡಬೇಕಾಗ್ಯ.
ಹೌದ್ ಹೌದ್ ಹೌದ್.
ಯಾಕ್ರಿ ಹಿರಿಯರ?
ಸತ್ಯ ಮಾತಿದು.
ಮತ್ತೆ ಹೇಳ ಹುಚ್ಚಿಗೆ ಯಾನಾರ ಗುರ್ತೈತಿ, ತವ್ರ ಮನಿನೂ ಅಟ್ಟೆ ಗಂಡನ ಮನಿನೂ ಅಟ್ಟೆ. ಕತಿ ಹೇಳಕತ್ತ ನೋಡಿ ಬಂದು ಹಿಂಗ ಕೈ ಮಾಡಿ ಗೌಡ್ತಿ ಅದು ಹಾಗಲು ಪ್ರಯತ್ನ ಮಾಡೋದ ಗೌಡ. ಅರೆ
ಮತ್ ನಾವು ಕೇಳೋರು ನಾವು ಕೇಳ್ಬೇಕಲ್ಲ ಮತ್ತ.
ಇದು ಸತ್ಯ ಘಟನೆ ನೀ ಹೇಳುದು.
ಆ
ಇಲ್ಲ ಅವ ನೀ
ಗೌಡತಿ ಭಜಂತ್ರಿ ಮೇಲೆ ಮನಸ್ಸು ಮಾಡಿದತ್ತ ಗೌಡ ಹೋಗಿ ಕಂಬಳಿ ಹೊಚ್ಚ ಮುಕ್ಕೊಳತ್ತ ಹಿಂದ್ ಮುಸುಗ ಯಾನ್ ನಿನ್ನ ಗಟ್ಟ
ಏನು ಹೋಪ್ಪ?
ಇದೇ ಕೇಂದ್ರದಾನ ಮಾತ ನಿನ್ನ.
ಹೌದಾ? ಏನ್ ಮುನ್ಸಿಪಾಲ್ಟಿ ಏನ್ ಕೇಂದ್ರ?
ಬಿಡ್ಬೇಡ ಸಣ್ಣ ಅವನಿಗೆ.
ಪೆಂಟು ಮಾಸ್ತರ್ ನಿನಗೊಂದು ಮಾತು ಹೇಳ್ತೀನ.
ಏನ್ರಿಪ್ಪ?
ನಾ ಮೊದಲು ನಾನಾಗಿ ಕೂತು ಯಾರಿಗೆ ಕೆಣಕಂಗಿಲ್ಲ,
ಹೌದ್ ಹೌದ್, ಕೆಣ್ಕುದ್ರೆ ತುಣ್ಕುತ್ತಾರ ಬಿಡೋರಲ್ಲ.
ಕೆಣಕದ್ರೆ ತಿಣ್ಕೂತನ ಮಾತ್ರ ಬಿಡಂಗಿಲ್ಲ.
ಹೌದ್ ಹೌದ್.
ಯಾಕಂದ್ರೆ ಇದು ಕುರುಬರ ಟಗರ್ ಹಿಂದಕ್ಕೆ ಸರಲ್ಲ, ಸರುತ್ತಪ್ಪ ಅಂತಂದ್ರೆ ಕಳಸು ಮುರಿತನ ಬಿಡಂಗಿಲ್ಲ.
ಹೌದಾ? ಆ ಟಗರಿನ ಗುಣನೇ ಹಂಗೆ ಇರ್ತೈತ್ರಿ ಸರ್ ಅದು.
ಹಾ,
ಹಾ
ಮಾತಾಡ್ರಿ ತಮ್ಮ ಎಲ್ಲ ಮನ್ಯಾಗ ದೇವ್ರ ನಿಮ್ಮ ಹಾಲು
ಏ ತಮ್ಮ, ಯಾರು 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 ಗಪ್ಪ,
ಎಲ್ಲಾರು ಹುಡ್ಕೊಂಡೆ ಮಾತಾಡ್ತೇನ್ರಿ, ಸ್ವಲ್ಪ ಕುಂದ್ರಿ ನೀವು.
ಯಾರು ಗಪ್ಪ, ಯಾರು ಗಪ್ಪ, ಯಾರು
ಗೊಲ್ಲಪ್ಪ
ಹಾ, ಗೊಲ್ಲಾವಣ ದೇವ್ರೇ ಅಲ್ರಿ, ಮತ್ತೆ ಗೊಲ್ಲಾವಣ ಕುರಿ ಕಾಯ್ದವನು ಕುರಿ ಕಾಯ್ದು ಕುರಿ ಹಿಕ್ಕಿಯಾಗ ಲಿಂಗ ಕಂಡ ನಾವು ಅದನ್ನ ಹೇಳೋಣ ವಿಷಯ.
ಹೌದ್
ಈಗ ಒಂದು ವಿಷಯ ನೀವು ಆಟ ಬಂದ್ರೆ ತೇರಿ ಅದು ವಿಷಯ ನಿಷ್ಫಲ ಆಗಿಬಿಡ್ತಾವ ನಾವು.
ಹಚ್ಚೋರ್ ಮಾತಾಡ್ರಿ.
ಇಲ್ಲಿ ಹುಲಿ ಹಾಲು ತರಬೇಕಾಗಿತ್ತು ಮಾಳಪ್ಪ ಅಂತ ಕೇಳಿದ್ರೆ ಮಾಳಪ್ಪಗ ಬೀರಪ್ಪ ಹುಲಿ ಹಾಲು ಬೇಡಬೇಕಾಗಿತ್ತು. ಇದಕ್ಕೆ ಹಿಂದಿನ ಸಂಬಂಧ ಅದ.
ಹೌದು, ಏನ್ರಿಪ್ಪ ಅದು?
ಏನು ಹಿಂದಿನ ಸಂಬಂಧ ಅಂತ ಕೇಳಿದ್ರ ಬೀರಪ್ಪ ಹುಲಿ ಹಾಲನ್ನು ಯಾಕೆ ಬೇಡಬೇಕಾಗಿತ್ತು? ರಗಡ ಕುರಿ ಹಾಲು ಬೇಡಬೇಕಾಗಿತ್ತು, ಆಡಿನ ಹಾಲು ಬೇಡಬೇಕಾಗಿತ್ತು, ಆಕಳ ಹಾಲಿದ್ದು, ಎಮ್ಮೆ ಹಾಲಿದ್ದು, ಇವು ಎಲ್ಲಾ ಬಿಟ್ಟು ಹುಲಿ ಹಾಲೆ ಮಾಳಪ್ಪ ಬೀರಪ್ಪ ಬೇಡಬೇಕಾಗಿತ್ತು.
ಹಾ
ಕಾರಣ ಅಂತ ಕೇಳಿದ್ರೆ ಹಿಂದಿನ ವೃತ್ತಾಂತ.
ಹಾ, ಏನ್ರಿಪ್ಪ?
ಯಾವಾಗ ಕಾಡರ ಉತ್ತರ ಭೂಮಿ ಕೊಲ್ಲಲಿಗೆ ನಂದಾನ ಬನದೊಳಗ ಕಾಸ ಸೋದರ ಮಾವನ ಸೇಡ ತೀರಸುಗೋಸ್ಕರವಾಗಿ ನಾಲ್ಕು ಮಂದಿ ದೈತ್ಯರ ತಲೆ ಮೇಲೆ ಬೀರಪ್ಪನನ್ನು ಕೊಟ್ಟ ಆರ್ಯಾಣಕ್ಕೆ ಕಳಿಸೋದನ.
ಹಾ ಹಾ,
ಆ ಆರ್ಯಾಣದೊಳಗ ಅಕ್ಕವ್ವ ಮಾಯವ್ವ ಕೂಡಿ ಆಡ ಕೈ ಕೊತ್ತ ಅದೇ ಆರ್ಯಾಣಕ್ಕೆ ಬಂದಾರ.
ಹೌದ್ ಹೌದ್ ಹೌದ್.
ಅದೇ ಆರ್ಯಾಣಕ್ಕೆ ಬಂದಾಗ ಬೀರಪ್ಪ ಹಕ್ಕಿಯಾಗಿ ಅಲ್ಲಿ ಹಲುಬುತ್ತಿದ್ದ ತಾಯಿ ನೆನಪಾಗಿ ಹೊಟ್ಟೆ ಹಸ್ತ.
ಹಾ ಹಾ
ಆ ಹಲುಬುವಂತ ಸಂದರ್ಭ ಕೂಸಿನ ಅಳುದನಿ ಕೇಳ್ಕೊಂಡ ಅಕ್ಕವ ಮತ್ತು ಮಾಯವ ಓಡೋಡಿ ಬಂದಲ್ಲಿ ಕಂದನ ತೊಟ್ಟಿಲ ಇಳಿಯ.
ಹಾ ಹಾ ಹೌದ್
ಆ ಕಂದನ ತೊಟ್ಟಿಲು ಇಳಿದಾಗ ಕೂಸು ನನಗೆ ಬೇಕಂತ ತಿಳ್ಕೊಂಡ ಅಕ್ಕವ ತಾಳ, ಕೂಸು ನನಗೆ ಬೇಕಂತ ಮಾಯವ ತಾಳ.
ಹೌದು ಹೌದು.
ಕಂದನ ಸಂಬಂಧ ಕದನ ಹತ್ಯಾಳ.
ಹಾ ಹಾ
ಅವಾಗ ಎಳ್ಳಿ ಗೊತ್ತು ರಾಯಣ್ಣ ಬಂದು ನ್ಯಾಯ ಮಾಡ್ಯಾರ.
ಏನಪ್ಪ?
ಹುತ್ತಿಗೆ ಸುತ್ತ ಹಾಕಿದ್ರೆ ಯಾರ ಮಲಿ ಹಾಲ ಕೂಸಿನ ಬಾಯಾಗ ಬೀಳುತ್ತಾವ ಅವರಿಗೆ ಕೂಸಂದಾಗ.
ಹೌದು ಹೌದು ಹೌದು.
ಮೊದಲ ಅಕ್ಕವ ಜಾಮ ಜಳಕ ಮಾಡಿ ನಿಯಮ ನಿಷ್ಠೆಯಿಂದ ಬಂದು ಕಿಸಂದ್ರ ಐದು ಸುತ್ತ ಹಾಕೋಳಕರೆ ಅಕ್ಕವಾಗ ಹಾಲು ಬೀಳಿಲ್ಲ.
ಹೌದು ಹೌದು.
ಯಾರಿಗೆ?
ಅಕ್ಕನಿಗೆ ಹಾಲು ಬೀಳಿಲ್ಲ.
ಅಕ್ಕವಾಗ ಹಾಲು ಬೀಳಿಲ್ಲ.
ಹಾ ಹಾ
ಮುಂದ ಮಾಯವ ಗುರುವ ರೇವಣ ಸಿದ್ಧನ ನಾಮ ಸ್ಮರಣೆಯನ್ನು ಮಾಡಿ ಜಾಮ ಜಳಕ ಮಾಡಿ ನೇಮ ನಿಷ್ಠೆಯಿಂದ ಬಂದು ಐದು ಸುತ್ತ ಹಾಕಿದಾಗ ಆ ಮಾಯಕ್ಕನ ಎದಿ ಬಗದ ಎದಿ ಹಾಲು ಜಿಗದ ಬೀರಪ್ಪನ ಬಾಯಾಗ ಬಿದ್ದು ಮಾಯವನ ಹಾಲು ಬೀರಪ್ಪ ಕೊಡದ.
ಹೌದ್. ಹಾ ಹಾ ಹೌದು ಹೌದು ಹೌದು.
ಮಾಯವನ ಹಾಲು ಯಾವಾಗ ಬೀರಪ್ಪ ಕೊಡದ, ಮಾಯಕ್ಕನ ಒಡೆಯಾಗ ಬೀರಪ್ಪ ಬಿದ್ದ. ಅಕ್ಕವಾಗ ಸಿಟ್ಟು ಬತ್ತ, ಅಕ್ಕವಾಗ ಕೋಪ ಬತ್ತ. ತಮ್ಮ ಅಕ್ಕನ ಕೈವಸನೆ ಆಗಲ್ಲೋ, ನನ್ನ ಕೈವಸ ಆಗಲಿಲ್ಲ.
ಹಾ ಹಾ
ಕರೆ ಮಾಯಕ್ಕನ ಹಾಲು ಈಗ ಕುಡಿದೆ, ನನ್ನ ಹಾಲು ಯಾವಾಗ ಕುಡಿಯವ ಅಂತ ಕೇಳೋರು.
ಹೌದ.
ಕೇಳುವಾಗ ಅವಾಗ ಹೇಳೋದು ಬೀರಪ್ಪ, ಬರೇ ಅಕ್ಕನ ಹಾಲು ಕುಡಿದಿನ ಅಂತ ಸಿಟ್ಟಾಗಬೇಡ, ನಿನ್ನ ಹಾಲು ಒಂದು ದಿನ ಕುಡಿತೀನಿ.
ಏನಂತ? ಹೌದು ಹೌದು.
ಯಾವಾಗತ್ತ ಕೇಳಿದ್ರ ಹೊರ್ತಿ ನಿಂಬ್ಯಾಳ ಗುಡದಾಗ ಹುಲಿಯಾಗಿ ಜನ್ಮತ್ತಾಳ.
ಹಾ ಹಾ
ನನ್ನ ಶಿಶುಮಗ ಶುದ್ಧ ಮಾಳಿಂಗರ ಕೈಲಿ ನಿನ್ನ ಹುಲಿ ಹಾಲು ತರಿಸಿ ಉಡುತ್ತಿನ ತಿಳ್ಕೊಂಡ ಮಾತು ಕೊಟ್ಟನ. ಆ ಮಾತಿಗಾಗಿ ಅಕ್ಕ ಹೊರ್ತು ನಿಂಬ್ಯಾಳ ಗುಡದಾಗ ಹುಲಿ ಜನ್ಮ ತಾಳಬೇಕಾಗ್ಯದ. ಶುದ್ಧ ಮಾಳಪ್ಪ ಹುಲಿ ಹಾಲು ತಂದು ಗುರುವಿಗೆ ಉಣಿಸ್ಬೇಕಾಗ್ಯದ.
ಹೌದಾ? ಎಲ್ಲದ ಮಾತ? ಹೌದು.
ವಿಷಯ ಎಳಿ ಹಚ್ಚ ತೆಗಿಲಿಕ್ಕಪ್ಪ ಅಂತಂದ್ರೆ ಶಿವನಿಗೆ ಶಿವನ ಮಾಸ್ತರ ಶಿಶುಮಗ ಅಲ್ಲ, ಮಾಳಿಂಗರನ ಮಗ ಅಲ್ಲ, ಸವಾಲ ಕೈ ಎತ್ತ.
ಹೌದಾ?
ಮಾತಿದು.
ಇವತ್ತು ಜರ ನಿನಗೆ ಒಳಗಾಗಿ ಹಾಡಿಕೆ ಮಾಡಿದ್ರೆ ಶಿವನಿಗೆ kenchu master ಅಂತ ಕರಿಬೇಡ, ನನಗೆ ಚಾಲೆಂಜ್ ಕೊಟ್ಟು ಹಾಡಿಕೆ
ಅಡ!
ಬಾಣಿ ತಿಂಡಿದ್ರಂತೇಳು ಮತ್ತ.
ಹೌದಾ? ಇರ್ಲಿ ಗೌಡ್ರ, ಸಮಾಧಾನ ಸಮಾಧಾನ.
ಬರ್ಲಿ. ಈಗ ಮತ್ತ ಮುಂದೆ ತೋಳು.
ಹೌದ್.